ಹೆಣ್ಣು ತವರು ಮನೆಯಲ್ಲಿ ಇದ್ದಾಗ ಕಣ್ಣಲ್ಲಿ ಒಂದು ಹನಿ ನೀರು ಇಲ್ಲದಿದ್ದರೂ ಅಳುತ್ತಿರುವಂತೆ ನಟಿಸುತ್ತಾಳೆ. ಅದೇ ಹೆಣ್ಣು ಗಂಡನ ಮನೆಯಲ್ಲಿ ಇದ್ದಾಗ ಮನಸ್ಸಿನಲ್ಲಿ ಸಾವಿರ ನೋವುಗಳಿದ್ದರೂ ಖುಷಿಯಾಗಿರುವಂತೆ ನಗುತ್ತಾಳೆ. ಹೆಣ್ಣಿನ ಜೀವನವೂ ಇಷ್ಟೇ. ಮದುವೆ ಆಗಿರೋ ಹೆಣ್ಮಕ್ಳು ಮಾಡೋ ದೊಡ್ಡ ತಪ್ಪು ಅಂದರೆ ಎಲ್ಲವನ್ನು ಎಲ್ಲದನ್ನು ಸಹಿಸ್ಕೊಂಡು ಜೀವನ ನಡೆಸೋದು. ನೋವಿದ್ರೂ ಬೆಳಗ್ಗೆಯೆಲ್ಲ ನಗ್ತಾ ಇರೋದು, ರಾತ್ರಿ ಮಲಗುವಾಗ ನೆನೆಸ್ಕೊಂಡು ನನ್ನ ಜೀವನ ಹಾಳಾಯ್ತಲ್ಲ ಅಂತ ಅಳೋದು. ಇದೇ ಕೆಲವರ ಜೀವನ ಆಗಿದೆ. ಪಾಪ ಅಲ್ವಾ ರೀ? ಒಂದು ಹೆಣ್ಣು ದೇವರ ಹತ್ತಿರ ತನ್ನ ಬಗ್ಗೆ ಎಂದೂ ಏನನ್ನೂ ಕೇಳಲ್ಲ. ಆದರೆ ತನ್ನ ಮಕ್ಕಳ ಮತ್ತು ಗಂಡನ ಬಗ್ಗೆ ಕೇಳದೆ ಸುಮ್ಮನೆ ಇರೋಳೇ ಅಲ್ಲ. ಅವಳೇ ಕಣ್ರಿ ಹೆಣ್ಣಂದ್ರೆ. ಹೆಂಡತಿಯಾಗಿ ಗಂಡನನ್ನ ಅರ್ಥ ಮಾಡಿಕೊಳ್ಳಬೇಕು, ತಾಯಿಯಾಗಿ ಮಕ್ಕಳನ್ನ ಅರ್ಥ ಮಾಡಿಕೊಳ್ಳಬೇಕು, ಮಗಳಾಗಿ ತಂದೆ ತಾಯಿಯರನ್ನ ಅರ್ಥ ಮಾಡಿಕೊಳ್ಳಬೇಕು, ಸೊಸೆಯಾಗಿ ಅತ್ತೆ ಮಾವರನ್ನ ಅರ್ಥ ಮಾಡಿಕೊಳ್ಳಬೇಕು. ಎಲ್ಲ ವಿಧದಲ್ಲೂ ಹೆಣ್ಣು ಮಕ್ಕಳು ಎಲ್ಲರನ್ನ ಅರ್ಥ ಮಾಡಿಕೊಳ್ಳೋಕೆ ಮುಂದಾಗ್ತಾಳೆ. ಆದರೆ ಒಂದು ಹೆಣ್ಣಿಗೂ ಒಂದು ಮನಸ್ಸಿರುತ್ತೆ, ಕನಸಿರುತ್ತೆ, ಕಣ್ಣೀರು, ನೋವು, ಅದನ್ನು ಯಾರೂ ಅರ್ಥ ಮಾಡಿಕೊಳ್ಳೋದಿಲ್ಲ. ಒಂದು ಹೆಣ್ಣಿನ ಮನಸ್ಸನ್ನು ಯಾವತ್ತಿಗೂ ನೋಯಿಸಬೇಡಿ. ಅವಳು ನಿಮ್ಮನ್ನು ಕ್ಷಮಿಸಬಹುದು, ಆದರೆ ನೀವು ಆಡಿದ ಮಾತು, ನೀವು ಮಾಡಿದ ನೋವು ಖಂಡಿತ ಆಕೆಯ ಮನಸ್ಸಿನಲ್ಲಿ ಉಳಿದಿರುತ್ತದೆ.